ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, sharade ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಸಿದ್ಧಾರ್ಥು ದೀಪುಗೆ ಸೈಕಲ್ ತಂದು ಕೊಟ್ಟಿರ್ತಾನೆ. ಅದನ್ನು ತುಂಬ ಖುಷಿಯಿಂದ ದೀಪು ಹೊಡಿತಾ ಇರ್ತಾಳೆ. ಆವಾಗ ಸಿದ್ಧಾರ್ಥು ನೋಡ್ತಾ ಅದನ್ನು ಖುಷಿ ಪಡ್ತಾ ಇರ್ತಾನೆ. ಈ ಕಡೆ ಸುಮಿತ್ರಾ ಮತ್ತು ದಶರಥ ಇಬ್ಬರು ಸಹ ಮಾತಾಡ್ತಾ ಇರ್ತಾರೆ. ನೋಡಿ, ನಮ್ಮ ಅಮ್ಮಮ್ಮ ಎಷ್ಟು ಖುಷಿಯಾಗಿದ್ದಾಳಲ್ವ ಸೈಕಲ್ ಹೊಡ್ಕೊಂಡು ಅಂದಾಗ ದಶರಥ ಹೇಳ್ತಾನೆ, ಮಕ್ಕಳೇ ಹಾಗೆ ಅಲ್ವಾ ಸುಮಿತ್ರಾ, ಮಕ್ಕಳು ಏಜೇ ಏಜು, ಅವ್ರು ನೋಡಿದರೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ಹೇಳ್ತಾಳೆ, ನಮ್ಮ ಜ್ಯೋತಿಕನೂ ಸಹ ಚಿಕ್ಕ ವಯಸ್ಸಿದ್ದಾಗ ನಾವು ಎಷ್ಟೇ ಆಟ ಸಾಮಾನು ತಂದುಕೊಟ್ರು ಸಹ ಸಿದ್ದುಗೆ ಕೊಡ್ತಾ ಇರಲಿಲ್ಲ, ಯಾವಾಗಲೂ ಸಹ ಕಿತ್ಕೊಳ್ಳೋಳು. ಆದರೆ ಸಿದ್ದು ಯಾವತ್ತೂ ನಮಗೇನು ಹೇಳ್ತಿರ್ಲಿಲ್ಲ, ಅದಕ್ಕೆ ನನಗೆ ಅವ್ನು ತುಂಬ ಇಷ್ಟ, ನಾನು ಯಾವಾಗಲೂ ಸಿದ್ದು ಮುದ್ದು ಅಂತ ನಾನು ಕರಿತಾ ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸಿದ್ಧಾರ್ಥ ಹೇಳ್ತಾನೆ, ಹೌದು, ಆದರೆ ನಮ್ಮ ಜ್ಯೋತಿಕಾ ಸ್ವಲ್ಪ ಹಠ ಜಾಸ್ತಿ, ಆದರೆ ಅವಳ ಮನಸ್ಸು ತುಂಬ ಇಷ್ಟ ಎಲ್ಲರಿಗೂ, ಅಷ್ಟು ಬೇಗ ಅವಳು ಎಲ್ಲರಿಗೂ ಅಟ್ರ್ಯಾಕ್ಟ್ ಮಾಡಿಬಿಡ್ತಾಳೆ ಅಂತ ಹೇಳ್ತಾ ಇರ್ತಾನೆ. ಆಗ ಸುಮಿತ್ರಾ ಹೇಳ್ತಾಳೆ, ಹೌದು ರೀ, ತುಂಬ ಕೇರ್ ಮಾಡ್ತಾನೆ ನಮ್ಮ ಸಿದ್ದು, ಅದಕ್ಕೆ ಅವ್ನು ಕಂಡ್ರೆ ಅವಳಿಗೆ ತುಂಬ ಇಷ್ಟ ಅಂತ ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಶಾರದಾ ಓಡ್ ಬಂದುಬಿಟ್ಟು, ನಿಲ್ಲಿಸು ನಿಲ್ಲಿಸು, ಯಾರು ಸೈಕಲ್ ತಂದು ಕೊಟ್ಟಿದ್ದು ಅಂತ ಕೇಳ್ತಿರ್ಬೇಕಾದ್ರೆ, ಅಮ್ಮ ನೋಡು ಶಾಲು ಸಿಕ್ಕಿದ್ದಾಳೆ ನನಗೆ, ಇವಳ ಜೊತೆ ನಾನು ತುಂಬ ಖುಷಿಯಾಗಿ ಆಟಾಡ್ತೀನಮ್ಮ, ಇದು ನನಗೆ ಅಂತ ಹೇಳಿದಾಗ, ಯಾರು ಈ ಸೈಕಲ್ ತಂದು ಕೊಟ್ಟಿದ್ದು ಅಂದಾಗ ಸಿದ್ಧಾರ್ಥ್ ಮುಖ ಮುಖ ನೋಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಮ್ಮಮ್ಮ ಬಂದು ಸುಮಿತ್ರಾ ಹೇಳ್ತಾಳೆ, ಇದನ್ನು ನಾವೇ ತಂದುಕೊಟ್ಟಿದ್ದು, ಯಾಕೆ ತಂದುಕೊಡ್ಬಾರ್ದು ಅಂದಾಗ, ಯಾಕಮ್ಮ ನಿಮಗೆ ಇಷ್ಟು ದೊಡ್ಡ ಭಾರ, ನಿಮಗೆ ನಾವು ಬೀದಿಲಿ ಬಿದ್ದಿದ್ವಿ, ಅವ್ರನ್ನ ತಂದು ನೀವು ಊಟ ಆಶ್ರಯ ಎಲ್ಲನೂ ಕೊಟ್ಟಿದ್ದೀರಾ, ಅಂಥದ್ರಲ್ಲಿ ಇದನ್ನು ಬೇರೆ ಯಾಕೆ ಕೊಡಿಸ್ತಾ ಇದ್ದೀರಾ ಅಂದಾಗ ದಶರಥ ಹೇಳ್ತಾನೆ, ನಿನಗೆ ಅವತ್ತೇ ಹೇಳಿದ್ನಲ್ವೇ ನಮ್ಮ, ನೀವು ಯಾವತ್ತಿದ್ರೂ ನಮ್ಮನೆಯವರು, ದೀಪು ಯಾವತ್ತಿದ್ರೂ ನನ್ನ ಮೊಮ್ಮಗಳು ಅಂತ, ಅದಕ್ಕೆ ನಾನು ಕೊಡಿಸಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಸಿದ್ಧಾರ್ಥ್ ಕಡೆ ನೋಡ್ತಾ ಇರ್ತಾಳೆ ಸುಮಿತ್ರಾ, thanks ಅಂತ ಈ ಕಡೆ ಸಿದ್ಧಾರ್ಥ್ ಹೇಳ್ತಾ ಇರ್ತಾನೆ. ಅದಕ್ಕೆ ದೀಪು ಹೇಳ್ತಾ ಇರ್ತಾಳೆ, ನನಗೆ ತುಂಬ ಖುಷಿಯಾಗಿದೆ ಅಮ್ಮ, ಶಾಲು ಜೊತೆ ನಾನು ಯಾವಾಗಲೂ ಆಟ ಆಡ್ತೀನಿ ಬೇಕಾದರೆ. ಶಾರದೆ ಹೇಳ್ತಾ ಇರ್ತಾಳೆ, ಇವಳ ಮುಖದಲ್ಲಿ ನಗು ನೋಡೋಕ್ಕೆ ನನಗೆ ಎಷ್ಟು ಖುಷಿ ಆಗ್ತಿದೆ, ಇದಕ್ಕೆಲ್ಲ ನೀವೇ ಕಾರಣ, ನಿಮ್ಮ ಋಣನ ನಾನು ಯಾವತ್ತೂ ಮರೆಯಲ್ಲ ಅಂತ ಹೇಳ್ತಾ ಇರ್ತಾಳೆ. ಇಷ್ಟು ದೊಡ್ಡ ದೊಡ್ಡ ಮಾತೆಲ್ಲ ಆಡಬೇಡ ಆಯಿತಾ, ನನ್ನನ್ನು ನೀನು ಕಾಪಾಡಿದ್ದೆ, ನಾನು ಯಾವಾಗಲೂ ನಿನಗೆ ಋಣಿಯಾಗಿರಬೇಕು ಅಂತ ಸುಮಿತ್ರಾ ಹೇಳ್ತಾ ಇರ್ತಾಳೆ. ಈ ಕಡೆ ಶಾರದಾ ಸರಿ ದೀಪು ಆಟ ಆಡ್ಕೊ ಅಂದ್ಬಿಟ್ಟು ಅವಳು ಒಳಗಡೆ ಹೋಗ್ತಾಳೆ. ಹಾಗೆ ಸುಮಿತ್ರಾ ಮತ್ತು ದಶರಥ ಇಬ್ಬರು ಬಂದುಬಿಟ್ಟು ದಶರಥ ಹೇಳ್ತಾರೆ ಸಿದ್ಧಾರ್ಥ್ಗೆ, ನೀನೇ ಸೈಕಲ್ ಕೊಡ್ಸಿದ್ದೆ ಅಂತ ಹೇಳಿದರೆ ಏನಾಗ್ತಿತ್ತು ಸಿದ್ದು ಅಂತ ಅಂದಾಗ, ಏನೂ ಆಗ್ತಿರ್ಲಿಲ್ಲಮ್ಮ, ಆದರೆ ಅವರು ಹಳ್ಳಿಯಿಂದ ಬಂದವರು, ಶಾರದಾ ಬೇಜಾರು ಮಾಡ್ಕೋತಾರೆ, ನಿಮ್ಮ ಜೊತೆ ಆದರೆ ಸಲಿಗೆಯಿಂದ ಇದ್ದಾರಲ್ವ, ಅದರಲ್ಲೂ ಮಕ್ಕಳಿಗೆ ಸೈಕಲ್ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಕೊಡಿಸ್ದೆ, ಅದನ್ನು ಕೇಳಿದರೆ ಅವರು ಬೇಜಾರು ಮಾಡ್ಕೋತಾರೆ, ಅದಕ್ಕೆ ನಾನು ಹೇಳಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಹೌದು ಸರಿ ಬಿಡು, ಅದು ನಿಜನೇ. ಮೊದಲೆಲ್ಲ ಶಾರದಾ ನಾವೊಂದು ಚಾಕ್ಲೇಟ್ ಕೊಟ್ಟರು ಸಹ ಮಗುಗೆ ಅದನ್ನು ಇಸ್ಕೋತಾ ಇರಲಿಲ್ಲ, ಆದರೆ ಇವಾಗ ನಾವು ಏನು ಕೊಟ್ಟರು ತೊಗೋಬೇಕು ಅಂತ ಹೇಳಿ ಇವಾಗ ಎಲ್ಲನೂ ಸಹ ತಗೋತಾ ಇದ್ದಾಳೆ. ನನ್ನ ಮಾತಿಗೆ ಅವಳು ಏನೂ ಮಾತಾಡಲ್ಲ ಅಂದಾಗ ಅದಕ್ಕೆ ನಾನು ಹೇಳ್ಬೇಡಿ ಅಂತ ಹೇಳಿದ್ದು ಅಂತ ಸಿದ್ದು ಹೇಳಿದಾಗ, ಒಟ್ಟಾರೆ ಬಿಡು ಅಮ್ಮಮ್ಮ ಖುಷಿಯಾಗಿದ್ದಾಳಲ್ಲ ಅಷ್ಟೇ ಸಾಕು ಅಂತ ಸುಮಿತ್ರಾ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಜ್ಯೋತಿಕಾ ಮಿರರ್ ಮುಂದೆ ನೋಡಿಕೊಂಡು, ಛೀ ಡ್ಯಾಮೆಡ್, ನಾನು ಮಿಸ್ ಬ್ಯಾಂಗ್ಳೂರು, ನನ್ನ ಸ್ಕಿನ್ನೆಲ್ಲ ಹೇಗಾಗಿದೆ, ನಿದ್ದೆ ಮಾಡ್ದಲೇ ಸರಿಯಾಗಿ ಡಾರ್ಕ್ ಸರ್ಕಲ್ ಬಂದಿದೆ ಕಣ್ಣತ್ರ ಅಂತ ಮಾತಾಡ್ಕೋತಿರ್ಬೇಕಾದ್ರೆ ಅವಳಿಗೆ ಫೋನ್ ಬರುತ್ತೆ. ಪಾಲಾಕ್ಷ ಫೋನ್ ಮಾಡ್ತಾನೆ, ಮಗಳೇ ಹೇಗಿದ್ದೀಯಾ ಅಂದಾಗ, ಛೇ ನಾನು ಮಾಡಬೇಡಿ ಮಾಡಬೇಡಿ ಅಂತಂದರು ನನಗೆ ಯಾವಾಗಲೂ ಮಾಡ್ತಾರೆ, ಇರಿಟೇಟ್ ಮಾಡ್ತಾರೆ ಅಂತ ಬೈಕೊಂಡು ಮಾತಾಡ್ತಾ ಇರ್ತಾಳೆ. ಏನು ಹೇಳಿ ಅಂದಾಗ, ನೋಡು ಮಗಳೇ ನೀನು ಖುಷಿಯಾಗಿರಬೇಕು, ನೀನು ಎಲ್ಲೇ ಇದ್ದರೂ ಚೆನ್ನಾಗಿರಬೇಕು, ಅದೇ ನನ್ನ ಆಸೆ, ಆದರೆ ನಿನ್ನ ಜೀವಕ್ಕೆ ಇವಾಗ ಅಪಾಯ ಇದೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ಒಂದು ಕ್ಷಣ ಶಾಕಾಗಿಬಿಡ್ತಾಳೆ ಜ್ಯೋತಿಕಾ. ಏನು ಹೇಳ್ತಾ ಇದ್ದೀರಾ ಅಂದಾಗ, ಹೌದಮ್ಮ ನಾನು ನಿಜನೇ ಹೇಳ್ತಾ ಇದ್ದೀನಿ, ಆದರೆ ಏನು ಹೇಳಿ ಬೇಗ ಅಂದಾಗ, ಇವಾಗೆಲ್ಲ ಹೇಳೋಕ್ಕಾಗಲ್ಲ, ನಾನು ಲೊಕೇಶನ್ ಕಳಿಸ್ತೀನಿ, ನಾಳೆ ನೀನು ಬರಬೇಕು ಆಯ್ತಾ ಮಗಳೇ ಅಂತ ಹೇಳ್ತಾ ಇರ್ತಾನೆ. ಆವಾಗ ಛೇ ಇವರು ನನ್ನನ್ನು ಅಪ್ಪ ಅಂತ ನನಗೆ ಒಪ್ಕೊಳ್ಳೋಕ್ಕಾಗ್ತಾ ಇಲ್ಲ, ಆದರೆ ಇವ್ರು ಹೇಳೋದೆಲ್ಲ ಸಹ ಸತ್ಯವಾಗಿದೆ, ಏನು ಮಾಡೋದು ಅಂದ್ಬಿಟ್ಟು ಸರಿ ಆಯಿತು ಬರ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಈ ಕಡೆ ಫೋನ್ ಕಟ್ ಮಾಡ್ತಾಳೆ. ಅವಾಗ ಪಾಲಾಕ್ಷ ಹೇಳ್ತಾ ಇರ್ತಾನೆ, ನನ್ನ ಫೋನೇ ಕಟ್ ಮಾಡ್ತೀಯಲ್ವಾ, ನಿನಗೈತೆ ಬಾ, ಬ್ರೇಕಿಂಗ್ ನ್ಯೂಸ್ ಕೊಡ್ತೀನಿ ನಾಳೆ ಬಂದಾಗ ಅಂತ ಹೇಳ್ಕೊಂಡು ಹಾಗೆ ಸುಮ್ಮನಾಗ್ತಾನೆ. ಇನ್ನೊಂದು ಕಡೆ ಸುಮಿತ್ರ ಮತ್ತು ಶಾರದಾ ಬರ್ತಾ ಇರ್ತಾರೆ. ನಾವು ಟ್ರಿಪ್ ಹೋಗಿ ಎಷ್ಟು ದಿನ ಆಯಿತು ಅಲ್ವೇನೆ ಅಂತ ಅಂದಾಗ, ಹೌದೌದು ಬಿಡುರಿ, ನೀವು ಪಕ್ಕದಲ್ಲಿ ಗಣೇಶನ ಟೆಂಪಲ್ಗೆ ಬರಲ್ಲ, ನನ್ನ ಜೊತೆ ನೀವು ಟ್ರಿಪ್ ಕರ್ಕೊಂಡು ಹೋಗ್ತೀರಾ ಅಂದಾಗ ಸಿದ್ಧಾರ್ಥ ಹೇಳ್ತಾ ಇರ್ತಾನೆ, ಹೌದು ತುಂಬ ಅವಮಾನ ಮಾವ, ಬೇಗ ಟ್ರಿಪ್ ಕರ್ಕೊಂಡು ಹೋಗೋಣ ನಡೀರಿ ಅಂತ ಅಂದಾಗ ಅಷ್ಟೊತ್ತಿಗೆ ಮುರಳಿ ಮತ್ತು ವಿಮಲ ಬರ್ತಾರೆ. ಬಂದುಬಿಟ್ಟು ಮುರಳಿ ಹೇಳ್ತಾನೆ, ನೀವಿಬ್ಬರು ಲಾಂಗ್ ಡ್ರೈವ್ ಹೋಗಿ ನೀವಿಬ್ಬರೇ ಅಂದಾಗ, ಏನು ಮುರಳಿ ಬಾವ ನೀವು ಈಗಂತೀರಾ, ನಾವೇನು ಇವಾಗ ಮದುವೆ ಆಗಿದ್ದವ್ರ ಅಂತ ನಗಾಡ್ತಾ ಇರ್ತಾನೆ. ಈ ಕಡೆ ದಶರಥ ಆಗ ಎಲ್ಲರೂ ಸಹ ನಗಾಡ್ತಾ ಇರ್ತಾರೆ. ನಾವಿಬ್ಬರೇ ಹೋಗಲ್ಲಪ್ಪ, ಎಲ್ಲರೂ ಸಹ ಪಿಕ್ನಿಕ್ ಹೋಗೋಣ ಅಂತ ಸುಮಿತ್ರ ಹೇಳ್ತಾ ಇರ್ತಾರೆ. ನನ್ನ ಕೈಲಾಗಲ್ಲಪ್ಪ, ನಾನು ಬರೋಕ್ಕಾಗಲ್ಲ ಅಂತ ವಿಮಲ ಹೇಳ್ತಾ ಇರ್ತಾಳೆ. ಇಲ್ಲ ಎಲ್ಲರೂ ಹೋಗೋಣ ಅಂತ ನಗಾಡ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಸಿದ್ಧಾರ್ಥ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ನನಗೆ ವಯಸ್ಸಾಗಿದೆಯಪ್ಪ, ನಾನು ಬರಲ್ಲ, ನಮ್ಮನೆ ಹೆಣ್ಮಕ್ಳಿಗೆಲ್ಲ ಮುಜುಗರ, ನನಗೆ ಯಾಕೆ ನಿಮ್ಮ ಮಧ್ಯೆ ನಾನು ಯಾಕೆ ಬರಲಿ ಆಯಿತಾ, ನಾನು ಆಫೀಸ್ ನೋಡ್ಕೋತೀನಿ, ನೀವೆಲ್ಲರೂ ಹೋಗಿ ಬನ್ನಿ ಅಂದಾಗ ಅಷ್ಟೊತ್ತಿಗೆ ಪಾರಿಜಾತ ಬಂದುಬಿಟ್ಟು, ಹೌದೌದು ನಿಮಗೆ ಏಜ್ ಆಗಿದೆ, ಆದರೆ ನನಗೆ ಏಜ್ ಆಗಿಲ್ಲ, ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇದೆ ನಾನು ಅಂತ ಅಂದಾಗ ಎಲ್ಲರೂ ಸಹ ಬಿದ್ದು ಬಿದ್ದು ನಗಾಡ್ತಾ ಇರ್ತಾರೆ. ಅದು ಅಲರ್ಜಿಕ್ ಅಲ್ಲ, ಅದು ಎನರ್ಜೆಟಿಕ್ ಅಂತವ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾರೆ. ಸಿದ್ಧಾರ್ಥ ಹೇಳ್ತಾ ಇರ್ತಾನೆ, ಅಜ್ಜಿ ಇಂಗ್ಲೀಷ್ಗೆ ಏನಾದರೂ ಮಾತು ಬರ್ತಾ ಇದ್ದರೆ ಅದು ಪಾರಿಜಾತ ಅಂತ ಹೆಸರು ಬರೆದ್ಬಿಟ್ಟು ಸೂಸೈಡ್ ಮಾಡ್ಕೊಳ್ಳೋದು, ಆ ಥರ ಇದೆ ನಿಮ್ಮ ಲ್ಯಾಂಗ್ವೇಜು ಅಂದಾಗ ಆವಾಗ ತಾತ ಹೇಳ್ತಾ ಇರ್ತಾನೆ, ನೀನಾದರೂ ಒಪ್ಕೊಂಡಲ್ಲ ನಾನು ಅಲರ್ಜೆಟಿಕ್ ಅಂತ, ನನಗೆ ಅದೇ ಖುಷಿ ಆಗ್ತಿರೋದು ಅಂದಾಗ, ಸರಿ ಸರಿ ಆಯಿತು ಬಿಡಿ, ನಾನು ಗೋಲ್ಡಿಯಲ್ಲಿ ನಾನು ಗೋಲ್ಡಿಗೆ ಹೇಳಿದ್ದೆ ಅಲೋವೆರಾ ಜೆಲ್ ಕೊಡೋಕ್ಕೆ ಅಂದಾಗ, ಅಯ್ಯೋ ಅದು ಅಲೋವೆರಾ ಜೆಲ್ಲಲ್ಲ ಅಲೋವೆರಾ ಜೆಲ್ಲು ಚಿಕ್ಕಮ್ಮ ಅಂತ ಈ ಕಡೆ ವಿಮಲನೂ ಸಹ ಹೇಳ್ಕೊಂಡು ನಗಾಡ್ತಾ ಇರ್ತಾಳೆ. ಏನೋ ಒಂದು ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಷ್ಟೇ ಅಪ್ಪ ಅಂದಾಗ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ನಗಾಡ್ಕೊಂಡು ನಾನು ಗೋಲ್ಡಿ ಹತ್ರ ಹೋಗ್ತೀನಿ, ನಾನು ಬ್ಯೂಟಿಫುಲ್ಲಾಗೆ ಕಾಣಬೇಕಲ್ವ, ಅದಕ್ಕೆ ನಾನು ಅಲೋವೆರಾ ಜೆಲ್ಲ ನಾನು ಇಸ್ಕೊಬರೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಗಾಡ್ಕೊಂಡು ಹೋಗ್ತಾಳೆ. ಈ ಕಡೆ ಮನೆಯವರೆಲ್ಲರೂ ಸಹ ಬಿದ್ದು ಬಿದ್ದು ನಗಾಡ್ತಾ ಇರ್ತಾರೆ ಇಂಗ್ಲೀಷ್ ಭಾಷೆ ಕೇಳಿಕೊಂಡು. ಆವಾಗ ಸಿದ್ಧಾರ್ಥ್ ಬಂದು ತಾತನ ಹತ್ರ ಕೇಳ್ತಾನೆ, ತಾತ ಅಜ್ಜಿ ಎಲ್ಲಿ ಇಂಗ್ಲೀಷ್ ಕಲ್ತಿದ್ರು ಅಂದಾಗ ಅವಳಿಗೆ ಬಂದರೆ ಅಲ್ವೇನೋ ಮಾತಾಡೋಕ್ಕೆ ಅಂತ ನಗಾಡ್ತಾ ಇರ್ತಾನೆ. ಯಾರೇ ಆಗಲಿ ಗೊತ್ತಿರೋ ಭಾಷೆನ ಅಚ್ಚುಕಟ್ಟಾಗೆ ಮಾತಾಡಿದರೆ ಸಾಕು, ಅವಾಗ ಮರ್ಯಾದೆ ಎಲ್ಲ ಕಡೆ ಇರುತ್ತೆ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಸಿದ್ಧಾರ್ಥ್ ಹೇಳ್ತಾನೆ, ನೀವೇನೇ ಅನ್ನಿ ಅಜ್ಜಿ ಇಂಗ್ಲೀಷ್ ಕಂಡ್ರೆ ನನಗೆ ತುಂಬ ಇಷ್ಟ, ಅದರಲ್ಲಿ ತುಂಬ ಜೋಕ್ಸ್ ಇರುತ್ತೆ ಅಂದ್ಬಿಟ್ಟು ನಗಾಡ್ಕೊಂಡು ಎಲ್ಲರೂ ಸಹ ನಗಾಡ್ತಾ ಇರ್ತಾರೆ.
ಇನ್ನೊಂದು ಕಡೆ ಜ್ಯೋತಿಕಾ ಮೀಟ್ ಮಾಡೋಕ್ಕೆ ಪಾಲಾಕ್ಷನ ಅಂತ ದೇವಸ್ಥಾನ ಹತ್ರ ಬಂದಿರ್ತಾಳೆ, ಕಳಿಸಿರೋ ಲೊಕೇಶನ್ ಹತ್ರ ಬಂದಿರ್ತಾಳೆ. ಬಂದುಬಿಟ್ಟು ಅಪ್ಪ ಇನ್ನೂ ಬಂದಿಲ್ವಲ್ಲ, ಏನೇನು ಟೆನ್ಷನ್ ಕೊಡ್ತಾರೆ, ಇನ್ನೂ ಏನು ರಹಸ್ಯ ನನಗೆ ಗೊತ್ತಾಗಬೇಕೋ ಏನೋ ಅಂತ ಟೆನ್ಷನಿಂದ ಒದ್ದಾಡ್ತಾ ಇರಬೇಕಾದ್ರೆ ಪಾಲಾಕ್ಷ ಬಂದೆ ಮಗಳೇ ಬಂದೆ ಮಗಳೇ ಅಂತ ಅಲ್ಲಿಗೆ ಬರ್ತಾನೆ. ಅಲ್ಲಿಗೆ ಬಂದುಬಿಟ್ಟು ಮಗಳೇ ಹೇಗಿದೆಯಾ ಅಂತ ಕೇಳ್ತಾನೆ. ಜ್ಯೋತಿಕಾ ಏನು ಮಾತಾಡೋದಿಲ್ಲ. ಹೌದು ಹೇಗಿರ್ತೀಯ ಬಿಡು ಮಗಳೇ, ನಿನಗೆ ಜನ್ಮ ರಹಸ್ಯ ಹೇಳಬೇಕು ಅಂದಾಗ ಏನು ಹೇಳ್ತೀರಾ, ನನಗೆ ತಲೆ ಕೆಟ್ಟೋಗಿದೆ, ಬೇಗ ಹೇಳಿ ಅಂತ ಜ್ಯೋತಿಕಾ ಹೇಳ್ತಾ ಇರ್ತಾಳೆ. ನೋಡು ಮಗಳೇ, ನಿನ್ನ ಜನ್ಮ ರಹಸ್ಯ ಹೇಳ್ತೀನಿ. ನೀನು ಹುಟ್ಟಿದ ದಿನನೇ ಆ ಸುಮಿತ್ರ ಮಗಳು ಸಹ ಹುಟ್ಟಿದ್ಲು, ನೀನು ಕಲ್ಯಾಣಿ ಮಗಳು. ಆದರೆ ನಿಮ್ಮ ಅಜ್ಜಿ ಪಾರಿಜಾತ ಅದಲು ಬದಲು ಮಾಡಿದ್ಲು, ನಿನ್ನನ್ನು ಅವಳು ತೊಟ್ಲಲ್ಲಿ ಮಲಗಿಸಿದ್ಲು. ಆ ಮಗುನ ಕರ್ಕೊಂಡೋಗಿ ಬಲಗೈ ಬಂಟನಾಗಿರೋ ಅವನ ಕೈಲಿ ಕೊಟ್ಬಿಟ್ಟು ಸಾಯ್ಸಕ್ಕೆ ಹೇಳಿದ್ರು. ಆಗ ಅವನು ತಗೊಂಡೋಗಿ ಸಾಯ್ಸೋಕ್ಕಾಗ್ದಲೇ ತೊಟ್ಟಿಲ ಹತ್ರವ ಒಂದು ಕಸದ ತೊಟ್ಟಿ ಹತ್ರವ ಅವಳನ್ನ ಮಲಗಿಸ್ಬಿಟ್ಟ. ಆದರೆ ಅವನನ್ನ ಬಲಗೈ ಬಂಟ ಆಗಿರೋನ ಆಕ್ಸಿಡೆಂಟ್ ಮಾಡಿಸಿ ನಿಮ್ಮ ಅಜ್ಜಿ ಸಾಯಿಸೇ ಬಿಟ್ಲು. ಆದರೆ ಆ ಪಾಪು ಬದುಕಿರೋ ವಿಷಯ ಯಾರಿಗೂ ಸಹ ಗೊತ್ತಿಲ್ಲ ಅಂದಾಗ ಒಂದು ಕ್ಷಣ ಶಾಕಾಗಿ ಜ್ಯೋತಿಕಾ ಹಾಗೆ ನಿಂತ್ಕೊಬಿಡ್ತಾಳೆ. ಏನು ಹೇಳ್ತಾ ಇದ್ದೀರಾ ನೀವು, ಇನ್ನೂ ಆ ಹುಡುಗಿ ಬದುಕಿದ್ದಾಳ ಅಂದಾಗ ಹೌದು ಬದುಕಿದ್ದಾಳೆ, ನಾನು ಹಾಗೆ ಅದನ್ನು ಫಾಲೋ ಮಾಡ್ಕೊಂಡು ಹೋದೆ. ಅವಳು 9 ವರ್ಷ ಇದ್ದಾಗಲೇ ಸಹ ಅವ್ರ ಅಪ್ಪ ಬೇರೆ ಸತ್ತೋಗಿದ್ದಾನೆ, ಒಬ್ಬ ಹೂಮಾರನು ಅವಳನ್ನ ಕರ್ಕೊಂಡು ಹೋಗಿದ್ದ. ಆದರೆ ಇವಾಗ ಮದುವೆ ಆಗಿದೆ, ಮಗು ಇದೆ, ಆದರೆ ಮುಂದಕ್ಕೆ ನನಗೆ ಏನೂ ಗೊತ್ತಿಲ್ಲ ವಿಷಯ ಅಂತ ಹೇಳಿದಾಗ ಕೇಳಿಬಿಟ್ಟು ಶಾಕ್ ಆಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಮಾತಾಡ್ತಿರ್ಬೇಕಾದ್ರೆ ದೀಪು ಓಡ್ ಬಂದುಬಿಟ್ಟು ಎಲ್ಲರ ಹತ್ರ ಆಶೀರ್ವಾದ ಪಡ್ಕೊತಾ ಇರ್ತಾಳೆ. ಇವತ್ತು ನನಗೆ ಎಕ್ಸಾಮ್ ಇದೆ, ನಾನು ಸ್ಕೂಲಲ್ಲಿ ಹೋಗಿ ಎಕ್ಸಾಮ್ ಬರಿತೀನಿ, ನನಗೆ ಆಶೀರ್ವಾದ ಮಾಡಿ ಅಮ್ಮಮ್ಮ ಅಂದ್ಬಿಟ್ಟು ಅಮ್ಮಮ್ಮನ ಹತ್ರ, ದಶರಥ ಹತ್ರ, ತಾತನ ಹತ್ರ, ಹಾಗೆ ವಿಮಲನ ಹತ್ರ ಎಲ್ಲ ಹತ್ರ ಆಶೀರ್ವಾದ ಪಡ್ಕೊಬಿಟ್ಟು ಸಿದ್ದು ಹತ್ರ ಹೋಗಿ ಮುತ್ತು ಕೊಟ್ಬಿಟ್ಟು ನಾನು ಎಕ್ಸಾಮ್ ಬರೆದು ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಶಾರದಾ ಅಮ್ಮ ನಮಗೆ ಗೌರ್ಮೆಂಟು ಕಡೆಯಿಂದ ನನಗೆ ಇವಳಿಗೆ ಸೀಟ್ ಸಿಕ್ಕಿದೆ ಅಂತೆ, ಹೋಗಿ ಬರ್ತೀನಿ ಅಂದಾಗ ಒಳ್ಳೇದಾಗುತ್ತೆ, ಆಲ್ the best ಆಯಿತಾ, ಖಂಡಿತ ದೀಪುಗೆ ಸೀಟ್ ಸಿಕ್ಕೇ ಸಿಗುತ್ತೆ ಅಂತ ಈ ಕಡೆ ದಶರಥ ಹೇಳ್ತಿರ್ಬೇಕಾದ್ರೆ ಎಲ್ಲ ನಿಮ್ಮ ಆಶೀರ್ವಾದ ಕರ್ಕೊಂಡೋಗಿ ಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಬಾ ದೇವ್ರ ಹತ್ರ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗಿವಂತೆ ಅಂತ ಅಮ್ಮಮ್ಮ ದೀಪುನ ಕರ್ಕೊಂಡೋಗಿ ನಮಸ್ಕಾರ ಮಾಡಿ ಸ್ಕೂಲ್ ಹತ್ರ ಕಳಿಸ್ಕೊಡ್ತಾಳೆ. ಆಗ ಸ್ಕೂಲ್ ಹತ್ರ ಎಕ್ಸಾಮ್ ಬರೋಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆವಾಗ ದೀಪು ಕೇಳ್ತಾಳೆ, ಅಮ್ಮಮ್ಮ ನಿಮಗೂ ಈ ಥರ ಎಕ್ಸಾಮ್ ಇತ್ತು ಅಂದಾಗ, ಇಲ್ಲ ಪುಟ್ಟ, ಅವಾಗೆಲ್ಲ ಸ್ಕೂಲಿಗೆ ಬಂದರೆ ಸಾಕು ಅಂತ ಇದ್ರು ಮೇಷ್ಟ್ರು ನಮ್ಮ ಕಾಲದಲ್ಲಿ, ಇವಾಗ ಹಂಗಲ್ಲ ನೋಡು, ನಾವೇ ವೆಯ್ಟ್ ಮಾಡಿ ಎಕ್ಸಾಮ್ ಬರಿಬೇಕು ಅಂದಾಗ ABCD 1 2 3 rhymes ಇನ್ನು ಕೆಲವೊಂದು ಏನೇನೋ ಇರುತ್ತೆ, ಅವ್ರು ಕೇಳೋ ಪ್ರಶ್ನೆಗೆಲ್ಲ ನೀನು ಆನ್ಸರ್ ಮಾಡಬೇಕು ಆಯಿತಾ, ನೀನು ಗುಡ್ ಗರ್ಲ್ ಅಲ್ವಾ, ನಾನು ಹೇಳ್ದಂಗೆ ಮಾಡಬೇಕು ಅಂತ ಈ ಕಡೆ ಶಾರದಾ ಹೇಳ್ತಾ ಇರ್ತಾಳೆ.
A
ಸರಿ ನೀನು ಇರಲ್ವಾ ಅಂದಾಗ, ನಾನು ಇರಲ್ಲ, ನೀನು ಒಬ್ಬಳೇ ಎಕ್ಸಾಮ್ ಬರೀಕೋಬೇಕು, ಹೆದ್ರುಕೋಬೇಡ, ನೀನು ತುಂಬ ಜಾಣೆ, ಬರ್ದು ಬರ್ತೀಯ ಅಂತ ಶಾರದಾ ಅಂತಾಳೆ. ಅಷ್ಟೊತ್ತಿಗೆ ಟೀಚರ್ ಬಂದುಬಿಟ್ಟು, ನೀವೇ ಅಲ್ವಾ ಎಂಟ್ರೆನ್ಸ್ ಎಕ್ಸಾಮ್ ಕರ್ಕೊಬರೋಕ್ಕೆ ಪಾಪುನ ಕರ್ಕೊಬಂದಿರೋದು ದೀಪು ಅಂತ, ಆಯಿತು ಬನ್ನಿ ಅಂದ್ಬಿಟ್ಟು ದೀಪುನ ಕರ್ಕೊಂಡೋಗಿ ಈ ಕಡೆ ಎಕ್ಸಾಮ್ ಪೇಪರ್ ಕೊಡ್ತಾರೆ. ದೀಪು ಬರೆಯೋಕ್ಕೆ ತುಂಬ ಹೆದ್ರ್ಕೋತಾ ಇರ್ತಾಳೆ. ಏನಾಗಲ್ಲ, ಒಳ್ಳೇದಾಗುತ್ತೆ ಬರೀ ಮಗಳೇ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಜ್ಯೋತಿಕಾ ಮತ್ತು ಪಾಲಾಕ್ಷ ಇಬ್ಬರು ಮಾತಾಡ್ತಾ ಇರ್ತಾರೆ. ಆವಾಗ ಪಾಲಾಕ್ಷ ಹೇಳ್ತಾನೆ, ನೋಡು ಮಗಳೇ, ಅವಳು ವಾಪಸ್ ಯಾವತ್ತಿದ್ರೂ ಬಂದರೂ ಬರ್ಬೋದು, ಬದುಕಿದ್ದಾಳೆ ಅಂತ ಗೊತ್ತಾದ್ಮೇಲೆ ಖಂಡಿತ ಬಂದೇ ಬರ್ತಾಳೆ. ದಶರಥ ಮತ್ತು ಸುಮಿತ್ರಾ ಇಬ್ಬರು ಸಹ ತನ್ನ ಮಗಳು ಅಂತ ಒಪ್ಕೊಳ್ಳೋ ಸಂದರ್ಭ ಬಂದರೂ ಬರ್ಬೋದು, ಅದಕ್ಕೂ ಮುಂಚೆ ನೀನು ಚೆನ್ನಾಗಿರ್ಬೇಕನ್ನೋದೇ ನನ್ನ ಆಸೆ. ನಾನು ನಿನಗಂತೂ ಏನು ಮಾಡೋಕ್ಕಾಗಲಿಲ್ಲ, ಆದರೆ ಯಾವಾಗಲೂ ನಿನ್ನ ಒಳ್ಳೆತನನ ನಾನು ಬಯಸ್ತೀನಿ, ನೀನು ಆದಷ್ಟು ಬೇಗ ಸಿದ್ಧಾರ್ಥನ ಮದುವೆ ಆಗಲೇಬೇಕು ಅಂತ ಹೇಳ್ತಾ ಇರ್ತಾನೆ. ಅದನ್ನು ಕೇಳಿ ಜ್ಯೋತಿಕಾ ಒಂದು ಕ್ಷಣ ಶಾಕ್ ಆಗ್ತಾಳೆ. ಏನು ಹೇಳ್ತೀರಾ ಅಂದಾಗ, ಹೌದು, ನೀನು ಸಿದ್ಧಾರ್ಥನ ಮದುವೆ ಆದರೆ ಆ ಮನೇಲಿ ನಿನಗೆ ಸ್ಥಾನ ಗಟ್ಟಿಯಾಗಿ ನಿಲ್ಲುತ್ತೆ, ಇಲ್ಲ ಅಂತ ಅಂದರೆ ಅದು ಹಾಳಾಗೋಗುತ್ತೆ, ಹೇಗಿದ್ರೂ ಎಲ್ಲರಿಗೂ ಇಷ್ಟ ಅಲ್ವಾ ನೀನು ಅಂದರೆ, ಆದಷ್ಟು ಬೇಗ ನೀನು ಮದುವೆ ಆಗು ಮಗಳೇ, ಎಲ್ಲದೂ ಒಳ್ಳೇದಾಗುತ್ತೆ ಆಯಿತಾ, ನಾನು ಬರ್ತೀನಿ, ಯಾವಾಗಲೂ ನಿಮ್ಮ ಅಪ್ಪ ನಿನ್ನ ಜೊತೆಲೇ ಇರ್ತೀನಿ ಅಂತ ಭುಜ ತಟ್ಬಿಟ್ಟು ಹೇಳಿ ಹೋಗ್ತಾನೆ. ಆ ಮಾತನ್ನ ಕೇಳಿಬಿಟ್ಟು ಶಾಕಾಗಿ ಹಾಗೆ ನಿಂತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.